ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದೆ? ಫೈನಲಿ ಇಲ್ಲಿ ಭಾನುಮತಿಗೂ ಹಾಗೂ ಧರ್ಮಪಾಲಗೂ ಲಿಂಕ್ ಇದೆ. ಈ ಕಡೆ ಧರ್ಮಪಾಲ ಮುಂದೆ ವಿಜಯ್ ಸತ್ಯ ಅನಾವರಣಗೊಂಡಿದೆ. ಹಾಗಾದ್ರೆ ಮುಂದೇನಾಗುತ್ತೆ, ಏನಾಗ್ಬೋದು, ಯಾಕೆ ಈ ರೀತಿ ಆಗ್ತಿದೆ, ಇದೆಲ್ಲವನ್ನ ತಿಳ್ಕೊಬೇಕು ಅಂದ್ರೆ ಈಗಲೇ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಫೈನಲಿ ಗೀತಾ ಮತ್ತು ವಿಜಯ್ ರುದ್ರಾಪುರಕ್ಕೆ ಎಂಟ್ರಿ ಕೊಡ್ತಾರೆ. ರುದ್ರಾಪುರಕ್ಕೆ ಎಂಟ್ರಿ ಕೊಡ್ತಿದ್ದಾಗೆ ಅಲ್ಲಿ ಸ್ಟೇ ಮಾಡಬೇಕು ಅಂತ ಯಾವ್ದಾದ್ರೂ ಇಲ್ಲಿ ಅರೇಂಜ್ಮೆಂಟ್ ಮಾಡ್ಲಿಕ್ಕೆ ಆಗುತ್ತಾ? ನಾವು ಸಿಟಿಯಿಂದ ಬಂದಿದ್ದೀವಿ, ಪಿ ಎಚ್ ಡಿ ಮಾಡಬೇಕಾಗಿದೆ. ರುದ್ರಾಪುರ ಒಂದು ಹಳೆ ಕಾಲದ ದೇವಸ್ಥಾನ, ನಾವು ಪ್ರಾಚ್ಯ ವಸ್ತುಗಳ ಮೇಲೆ ಪಿ ಎಚ್ ಡಿ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆದರೆ ನಮ್ಮಿಂದ ನಮ್ಮ ಊರಲ್ಲಿ ಯಾವುದೇ ಕಾರಣಕ್ಕೂ ಸಿಟಿಯಿಂದ ಬಂದ ಜನಗಳಿಗೆ ಆಶ್ರಯನ ಕೊಡೋದಕ್ಕೆ ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಯಾಕೆ ಏನು ಅಂತ ವಿಚಾರ ಮಾಡ್ತಿದ್ರೆ ಅಲ್ಲೇ ಆ ಒಂದು ಹುಡುಗಿ ಇದಾರಲ್ವಾ, ಅವ್ರನ್ನ ಸಾಕಿರ್ತಕ್ಕಂತಹ ತಂದೆ ಅಲ್ಲೇ ಕೂತಿದ್ದಾರೆ. ಇದೆಲ್ಲವನ್ನ ಕೂಡ ನೋಡ್ತಿದ್ದಾರೆ. ನಂತರ ಈ ಕಡೆ ಗೀತಾ ಮತ್ತೆ ವಿಜಯ್, ಯಾಕೆ ನಿಮ್ಮ ಊರಲ್ಲಿ ಸಿಟಿಯಿಂದ ಬಂದ ಜನಗಳನ್ನ ಆ ರೀತಿ ನೋಡ್ತೀರಾ, ಯಾಕೆ ಆಶ್ರಯ ಕೊಡೋದಿಲ್ಲ ಅಂತ ಹೇಳ್ತಿದ್ದೀರಾ ಅಂತ ಕೇಳಿದಾಗ, ಅವತ್ತು ಸೂರ್ಯಪ್ರಕಾಶ್ ಅನ್ನೋ ಒಬ್ಬ ವ್ಯಕ್ತಿ ಬಂದಿದ್ರು, ಅವರು ನಮ್ಮ ಊರಿಗೆ ದ್ರೋಹ ಮಾಡ್ಬಿಟ್ರು ಅಂತ ಹೇಳ್ತಾರೆ. ನಂತರ ಈ ಕಡೆ ಆ ವಿಷಯ ಏನು ಅಂತ ಕೂಲಂಕುಷವಾಗಿ ಕೇಳೋಕೆ ನೋಡಿದಾಗ ಅದೆಲ್ಲನೂ ಹೇಳೋಕ್ ಆಗೋದಿಲ್ಲ, ನಿಮ್ಗೆ ಅದು ಮೀರಿ ಮಾಡಬೇಕು ಅಂದ್ರೆ ಧರ್ಮಪಾಲ ಅಂತ ಇದ್ದಾರೆ ನಮ್ಮ ಊರಿನ ದನಿಗಳು, ಅವರ ಮಾತೆ ನಮ್ಮ ಊರಿಗೆ ವೇದವಾಕ್ಯ, ನೀವು ಅವ್ರ ಹತ್ರ ಹೋಗಿ ಕೇಳಬಹುದು, ವಿಚಾರ ಮಾಡಬಹುದು ಅಂತ ತಿಳಿಸ್ತಾರೆ. ಸರಿ ಆಯ್ತು ಅಂತ ಈ ಕಡೆ ಅಡ್ರೆಸ್ನ ತಿಳ್ಕೊಂಡು ಗೀತಾ ಮತ್ತೆ ವಿಜಯ್ ಇಬ್ರು ಕೂಡ ಧರ್ಮಪಾಲ ಅವರ ಮನೆ ಕಡೆ ಹೋಗ್ತಿದ್ದಾರೆ. ಈ ಕಡೆ ಆ ಒಂದು ಹುಡುಗಿ ಆರಾಧಕರ ಮಗಳು ಇದ್ದಾಳಲ್ಲ, ಆಕೆ ತುಂಬಾ ಹತ್ಕೊಂಡು ಹೊರಗಡೆ ಪಾತ್ರೆ ತೊಳಿಬೇಕು ಅಂತ ಕೂತಿರ್ತಾಳೆ. ಆಗ ಅಲ್ಲಿಗೆ ಅವಳ ಪ್ರೀತಿ ಮಾಡ್ತಿರ್ತಕ್ಕಂಥ ವ್ಯಕ್ತಿ ಬರ್ತಾರೆ. ನಿನ್ನೆ ಎಪಿಸೋಡ್ನಲ್ಲಿ ಆತ ಕೆಟ್ಟವನಲ್ಲ ಅಂತ ಅನ್ಕೊಂಡ್ರೆ ಇವತ್ತು ಆತ ತುಂಬಾ ಕೆಟ್ಟವನಾಗಿ ಪೋಟ್ರೆ ಆಗ್ತದ. ಈ ಕಡೆಯ ಊರಿನ ರೌಡಿ ಆತ. ಆ ರೌಡಿ ಇವಳನ್ನ ಮದ್ವೆ ಆದ್ರೆ ಆಗಾದ್ರೂ ಖಂಡಿತ ನನ್ನ ಹತ್ರನೇ ಉಳ್ಕೋತಾಳೆ, ಎಲ್ಲೂ ಕೂಡ ಹೋಗೋದಿಲ್ಲ. ಫೈನಲಿ ಫೋರ್ಸ್ಫುಲಿ ಮ್ಯಾರಿಡ್ ಆದ್ರೂ ಕೂಡ ಆನಂತರ ಅಡ್ಜಸ್ಟ್ ಆಗಿ ಹೊಂದ್ಕೋತಾಳೆ ಅಂತ ಫ್ರೆಂಡ್ ಸಜೆಷನ್ನ ಕೇಳಿದ ತಕ್ಷಣ ಈ ಕಡೆ ಅವಳ ಹತ್ರ ಬಂದು, ನಿನ್ನನ್ನು ಫೋರ್ಸ್ಫುಲಿ ಮದುವೆ ಆಗಬೇಕಾ ಅಥವಾ ನೀನು ಇಷ್ಟಪಟ್ಟು ಮದುವೆ ಆಗ್ಬೇಕಾ ಅನ್ನೋದು ನಿನ್ನ ಕೈಲಿದೆ. ನಾನೇ ನಿನ್ನನ್ನು ಮದುವೆ ಆಗೋದು ನನಗೆ ಗೊತ್ತಿದೆ, ಈ ಊರಲ್ಲಿ ನಿನಗೆ ತುಂಬಾನೇ ಅನ್ಯಾಯ ಆಗ್ತದೆ ಅಂತ. ನೀನು ಕೆಸರಲ್ಲಿ ಅರಳಿದ ಕಮಲ ನನ್ನ ಸೇರ್ಕೊಂಡ್ರೆ ನಿನಗೆ ಒಳ್ಳೆ ರೀತಿ ನ್ಯಾಯ ಸಿಗತ್ತೆ. ಖಂಡಿತ ನಿನಗೆ ಎಷ್ಟೇ ಕೋಪ ಇದ್ರು ಎಷ್ಟೇ ತಾಪ ಇದ್ರು ಮದುವೆ ಆದ್ಮೇಲೆ ಚೆನ್ನಾಗಿ ಹೊಡಿ, ಅದೇ ತಾನೇ ಮದುವೆ ಅಂತ ಹೇಳೋದು. ಆದ್ರೆ ನಿನ್ನ ನಾನು ಮದುವೆ ಆಗ್ಬೇಕು, ನೀನಂದ್ರೆ ನನಗೆ ತುಂಬಾನೇ ಇಷ್ಟ ಅಂತ ಹೇಳ್ತಿದ್ದಾರೆ. ಆದ್ರೆ ಹುಡುಗಿ ಮಾತ್ರ ನನಗೆ ಯಾವುದೇ ಕಾರಣಕ್ಕೂ ನೀನ್ ಇಷ್ಟ ಇಲ್ಲ ಅಂತಿದ್ದಾನೆ. ಆದ್ರೆ ನಿಂಗೆ ಇಷ್ಟ ಇಲ್ಲ ಅಂದ್ರೂ ಕೂಡ ಇವತ್ತು ನಿನ್ನ ಮದುವೆ ಆಗೋದು ಶತಸಿದ್ಧ ಅಂತ ಹೇಳ್ತಿದ್ದಾರೆ ರೌಡಿ. ಆಗ ಏಕೆ ಅವನನ್ನ ತಬ್ಬಿ ಅಲ್ಲಿಂದ ಓಡೆ ಹೋಗ್ಬಿಡ್ತಾಳೆ. ನಂತರ ಈ ಕಡೆ ಸುಧಾರಾಣಿಯವರು ತುಂಬ ತುಂಬಾ ಆತಂಕ ಪಟ್ಕೊಂಡಿದ್ದಾರೆ. ಆ ಊರಿನ ಜನಗಳಿಗೆ ಸೂರ್ಯಪ್ರಕಾಶ್ ಅವ್ರ ಕಂಡ್ರೆ ಆಗೋದಿಲ್ಲ, ಇವ್ರನ್ನ ಬೇರೆ ಯಾವುದೋ ಒಂದು ಕ್ಷಣದಲ್ಲಿ ಹ್ಞೂ ಅಂತ ಹೇಳಿ ಕಳಿಸ್ಕೊಟ್ಬಿಟ್ಟೆ, ಆದ್ರೆ ಈಗ ತುಂಬಾ ಆತಂಕ ಆಗ್ತದ ಅಂತ ಹೇಳ್ತಿದ್ರೆ ಚಂದ್ರಿಕಾ ಅವರು, ಯಾಕೆ ಆತಂಕ ಪಡ್ಕೋತೀಯ ಸುಧಾ, ಮಕ್ಕಳಾಗಿ ಅಣ್ಣನ ಆಸೆನ ಈಡೇರಿಸೋದು ಅವರ ಧರ್ಮ ಕರ್ತವ್ಯ, ಅದನ್ನ ಮಾಡಕ್ ಹೊರಟಿದ್ದಾರೆ. ಆ ರೀತಿ ಏನೂ ಆಗೋದಿಲ್ಲ, ಸುಮ್ಮನೆ ವಿನಾಕಾರಣ ನೀನು ಯೋಚನೆ ಮಾಡಬೇಡ. ಅಷ್ಟೊಂದು ದ್ವೇಷನ ನೀನ್ ಒಂದಿನ ಕೂಡ ಕೇಳಲಿಲ್ವಾ ಅಂತ ಕೇಳ್ತಿದ್ದಾರೆ. ಇಲ್ಲ, ನಾನು ಕೇಳಲೇ ಇಲ್ಲ. ಆದ್ರೆ ಆ ಊರಿಗೆ ಹೋದ್ಮೇಲೆ ಅವ್ರು ಮತ್ತೆ ವಾಪಸ್ ಬಂದ್ಮೇಲೆ ಆ ಊರಿನ ಬಗ್ಗೆ ಒಂದು ಕಾಂಟ್ಯಾಕ್ಟ್ ಕೂಡ ಇಟ್ಕೊಂಡಿಲ್ಲ ಅಂತ ಅನ್ಕೊಂಡಿದ್ದೆ. ಆದ್ರೆ ಊರಿನ ಬಗ್ಗೆ ಮಾತಂತೂ ಬರ್ತಿತ್ತು. ಅವ್ರು ಎಲೆಕ್ಷನಲ್ಲಿ ಗೆದ್ದಾಗ ತುಂಬ ಓಟ್ಸಿಂದ ಗೆದ್ರು, ಆದ್ರೆ ಒಂದು ಊರಿನಿಂದ ಒಂದೇ ಒಂದು ಓಟ್ ಕೂಡ ಬಿದ್ದಿರ್ಲಿಲ್ಲ. ಅಷ್ಟು ಅವರನ್ನ ದ್ವೇಷ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ ಸುಧಾರಾಣಿಯವರು. ಅವ್ರಿಗೆ ಮಕ್ಳಿಗೆ ಏನಾಗ್ಬಿಡ್ಬೋದು ಏನು ಅಂತ ಚಿಂತೆ ಆಗ್ತದೆ. ಫೈನಲಿ ಇಲ್ಲಿ ಗೀತಾ ಮತ್ತೆ ವಿಜಯ್ ಧರ್ಮಪಾಲ ಮನೆಗೆ ಬರ್ತಾರೆ. ಧರ್ಮಪಾಲ ಮನೆಗೆ ಬಂದದ, ನಾವ್ ಈ ರೀತಿ ಸಿಟಿಯಿಂದ ಬಂದಿದ್ದೀವಿ, ನಿಮ್ಮ ಊರಿನಲ್ಲಿ ಒಂದು ರುದ್ರಮ್ಮ ದೇವಿ ದೇವಸ್ಥಾನ ತುಂಬಾ ಹಳೆ ಕಾಲದ್ದು ಅಂತ ತಿಳ್ಕೊಂಡಿದ್ವಿ. ಹಾಗಾಗಿ ಆ ಒಂದು ದೇವಸ್ಥಾನದ ಬಗ್ಗೆ ನಾವು ಒಂದು ಪಿ ಎಚ್ ಡಿ ಮಾಡ್ಬೇಕಿತ್ತು, ನಮ್ಗೆ ಇಲ್ಲಿ ಆಶ್ರಯ ಕೊಡಿ ಅಂತ ಕೇಳ್ತಿದ್ವಿ. ಇರೋ ಇರೋದಕ್ಕೆ ಅರೇಂಜ್ಮೆಂಟ್ ಮಾಡಿ ಅಂದ್ರೆ ಊರಿನ ಜನಗಳು ಒಪ್ಕೋತಿಲ್ಲ, ಹಾಗಾಗಿ ನಿಮ್ಮ ಹತ್ರ ಬಂದ್ವಿ, ನೀವೇನಾದ್ರೂ ಹೆಲ್ಪ್ ಮಾಡ್ತೀರಾ ಅಂತ ಕೇಳ್ತಿದ್ದಾರೆ. ಈ ಕಡೆ ಗೀತಾ ನನ್ನ ಹೆಂಡತಿ ಅಂತ ಪರಿಚಯ ಮಾಡ್ಕೊಡ್ತಾರೆ ವಿಜಯ್. ದಯವಿಟ್ಟು ಕ್ಷಮಿಸ್ಬಿಡಿ, ಸೂರ್ಯಪ್ರಕಾಶ್ ಅನ್ನೋ ವ್ಯಕ್ತಿ ಇಪ್ಪತ್ಮೂರು ವರ್ಷಗಳ ಹಿಂದೆ ಬಂದು ತುಂಬಾನೇ ಅನ್ಯಾಯ ಮಾಡಿ ಹೋಗಿದ್ದ. ಸುಮ್ಮನೆ ಕೆಲಸ ಮುಗಿಸ್ಕೊಂಡು ಹೋಗಿದ್ರೆ ಆಯ್ತಿತ್ತು, ಆದ್ರೆ ಅವನು ನಮ್ಗೆ ತುಂಬಾನೇ ಅನ್ಯಾಯ ಮಾಡ್ಬಿಟ್ಟ. ಹಾಗಾಗಿ ನಾನು ಕೂಡ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಊರಿನ ಇತಿಹಾಸನ ನೀವು ಜಗಜ್ಜಾಹಿರ್ ಮಾಡ್ಬೇಕು ಅನ್ಕೊಂಡಿದ್ದಾರೆ, ಆದ್ರೂ ಕೂಡ ನಾನು ಹೆಲ್ಪ್ಲೆಸ್ ಆಗಿದ್ದೀನಿ, ಅಸಹಾಯಕ ಆಗಿದ್ದೀನಿ ಅಂತ ತಿಳಿಸ್ತಿದ್ದಾರೆ. ಈ ಕಡೆ ಸೂರ್ಯಪ್ರಕಾಶ್ ಅವ್ರು ಏನ್ ಮಾಡಿದ್ವು ಅಂದಾಗ ಅಂತ ಪಾಪದ ಕೆಲಸನ ನನ್ನ ಬಾಯ್ ಬಿಟ್ಟು ಹೇಳೋಕೆ ನನ್ಗೆ ಇಷ್ಟ ಆಗೋದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ವಿಜಯ್ ಮತ್ತೆ ಗೀತಾಗೆ ಮಾತು ಕೇಳಿದ್ದೆ ತುಂಬಾನೇ ಸಿಟ್ಟು ಬರ್ತದೆ, ಬಟ್ ಕಂಟ್ರೋಲ್ ಮಾಡ್ಕೋಬೇಕಾಗಿದೆ. ಅಪ್ಪನ ವಿರುದ್ಧ ಕೆಟ್ಟ ಮಾತನ್ನ ಕೇಳೋಕೆ ವಿಜಯಿಂದ ಅಂತೂ ಸಾಧ್ಯ ಆಗ್ತಿಲ್ಲ. ನಂತರ ಸರಿ ಆಯ್ತು ಬಿಡಿ, ನಿಮ್ಮಿಂದ ಆಗಲ್ಲ ಅಂದ್ರೆ ನಾವೇನ್ ಮಾಡೋಕ್ಕಾಗುತ್ತೆ, ಹೊರಗಡೆ ಎತ್ಕೊಂಡೆ ನಾವೇನು ಅರೇಂಜ್ಮೆಂಟ್ ಮಾಡ್ಕೋತೀವಿ ಅಂತ ಹೇಳಿ ಹೊರಡ್ತಾರೆ. ನಂತರ ಈ ಕಡೆ ಗೀತಾ ವಿಜಯ್ ಹೊರಡ್ತಾರೆ. ಬಟ್ ಈ ಕಡೆ ಆಲ್ರೆಡಿ ಭಾನುಮತಿ ಯಾವುದೋ ಒಬ್ಬ ಆಕೆಗೆ ವಿಜಯ್ ಹಾಗೆ ಅವನ ಹೆಂಡತಿ ಗೀತಾ ಇಬ್ರು ಕೂಡ ರುದ್ರಪುರಕ್ಕೆ ಬರೋ ಚಾನ್ಸಸ್ ಇದೆ ಅಂತಕ್ಕಂಥ ವಿಷಯನ ತನ್ನ ಕಡೆಯವರ ಮುಖಾಂತರ ಈ ಕಡೆ ಧರ್ಮಪಾಲಗೆ ತಿಳಿಸೋ ಪ್ರಯತ್ನ ಮಾಡ್ತಿದ್ದಾರೆ. ಈ ಕಡೆ ಧರ್ಮಪಾಲಗೆ ಹಾಗೆ ಭಾನುಮತಿ ನಡುವೆ ಒಂದು ಇನ್ನೂ ಕೂಡ ಒಂದು ಸಂಬಂಧ ಇದೆ. It means ಎಲ್ಲೂ ಕೂಡ ಭಾನುಮತಿಯ ಕೈವಾಡ ಕೈ ಚುಳಕ ವರ್ಕ್ ಮಾಡಿದೆ. ಯಾವ ಒಂದು ಅನ್ಯಾಯ ಆಗಿದ್ರು ಸೂರ್ಯಪ್ರಕಾಶ್ ಮೇಲೆ ಇದೆಯೋ ಆ ಒಂದು ಕೆಲಸನ ಮಾಡಿರೋದು ಧರ್ಮಪಾಲ ಹಾಗೆ ಭಾನುಮತಿ ಅಂತ ಅಂತ ಅಂತಕ್ಕಂಥದ್ದು ನಮ್ಗೆ ಎವಿಡೆಂಟ್ ಆಗಿ ಕಾಣಿಸ್ತಾ ಇದೆ. ನಂತರ ಈ ಕಡೆ ಆಕೆ ಫೋನ್ ಮಾಡಿದ್ದೆ, ಭಾನುಮತಿ ಮೇಡಮ್ ಫೋನ್ ಮಾ ನನಗೆ ತಿಳಿಸಿದ್ರು, ಈ ವಿಶ್ವನ ನಿಮ್ಗೆ ತಿಳಿಸ್ಬಿಡಿ ಅಂತ, ಸೂರ್ಯಪ್ರಕಾಶ್ ಅವ್ರ ಮಗ ರುದ್ರಾಪುರಕ್ಕೆ ಬರೋ ಚಾನ್ಸಸ್ ಇದೆಯೋ ಅಂತ, ನಾನೀಗ ಫೋಟೋ ಕಳಿಸ್ತೀನಿ ಅಂತ ಹೇಳಿ ಫೋಟೋ ಕಳಿಸ್ತಾರೆ. ಫೋಟೋ ನೋಡಿರಿ ಧರ್ಮಪಾಲಗೆ ಶಾಕ್ ಆಗುತ್ತೆ. ಫೈನಲಿ ಆ ಫೋಟೋ ವಿಜಯ ಆಗಿರ್ತಾರೆ. ಈ ಕಡೆ ಬಂದಿರೋ ವ್ಯಕ್ತಿ ಕೂಡ ವಿಜಯ ಆಗಿದ್ರೆ ಇಲ್ಲಿ ಬಂದಿದ್ದು ಸೂರ್ಯಪ್ರಕಾಶ್ ಮಗ ಮತ್ತೆ ಸೊಸೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಫೈನಲಿ ಇಲ್ಲಿ ಸತ್ಯ ರಿವೀಲ್ ಆಗೇ ಬಿಟ್ಟಿದೆ. ಹಾಗಿದ್ರೆ ಯಾವ ರೀತಿ ಇಲ್ಲಿ ಒಂದು ಕತೆ ನಡಿಬೋದು ಅಂತಾನೆ ಅರ್ಥ ಆಗ್ತಿಲ್ಲ. ಗೀತಾ ಮತ್ತೆ ವಿಜಯ್ ದ ಸೂರ್ಯಪ್ರಕಾಶ್ ಅವ್ರ ಮಗ ಅಂತ ಗೊತ್ತಾಗ್ತಿದ್ದಾಗೆ ಅವ್ರನ್ನ ಸಾಯಿಸೋ ಪ್ರಯತ್ನ ಮುಂದಾಗತ್ತೆ. ಅದು ಒಂದಿಷ್ಟು ದಿನ ಕತೆನ ಓಡಿಸಿ ಆ ನಂತರ ಗೊತ್ತು ಮಾಡೋ ಪ್ರಯತ್ನನ ಮಾಡಬಹುದಿತ್ತು. But all of a sudden ಕ್ಲಿಯರ್ ಆಗಿ ತೋರಿಸ್ಬಿಟ್ಟಿದ್ದಾರೆ ಶತ್ರುಗಳಿಗೆ ಸೂರ್ಯಪ್ರಕಾಶ್ ಅವರ ಮಗ ಮತ್ತೆ ಸೊಸೆ ಅಂತ. ಈಗ ಏನ್ ಮಾಡ್ಬೋದು? ಆಶ್ರಯ ಕೊಡೋ ನೆಪದಲ್ಲಿ ಮುಗಿಸೋ ಪ್ರಯತ್ನ ಮಾಡ್ತಾರ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ.